नमस्कार मी वट गाणं बोलते पोटी सावित्रा कन्या केल्या जगामध्ये कीर्ती पोटी सावित्रा कन्या केल्या जगामध्ये कीर्ती चालून आले नारद मुनी घेतली सावित्रा बोलवून सालून आले ನಾರದ ಮುನಿ ಘೇಲಿ ಸಾವಿತ್ರ ಬೋಲನಿ ಶಾನಿಯ ಕಡಿ ಗರ್ವ ಹೊ ಶಿಂತರು ಶಾನಿಯ ಕಡಿ ಗರ್ವ ಹೊ ಶಿಂತರುಣ ಆ ಹಿಂಲೆ ಹಿಂದೂಸ್ಥಾನಿ ಆವಡೆ ನಾಲ್ಲ ಕೊನ ಆಕ್ಕೇ ಹಿಂಲೆ ಹಿಂದೂಸ್ಥರಿ ಆವಡೆ ನಾಲ್ಲ ಕೊಣ ಸತ್ಯ ಬೋಲೂ ನೀಲ ಸಾವಿತ್ರ ನಿಧನಿ ಘಟಲೆ ಸತ್ಯ ಬೋಲೂ ನೀಲ ಸಾವಿತ್ರ ನಿಧನಿ ಆವಡೆ ಸಾಸುಯಾ ಸಾಸರಗರ ಆವಡೆ ಸಾಸು ಯ ಸಾಸರ್ಯಾ ಆವಡೆ ಗಾಯವಾಸರ ಆವಡೆ ನಂದಳ ಭರತಾರವಳ ನಂದಳ ಭರತಾರ